ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ vismaya ಚಾನೆಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಮ್ಮ ಕೊಡಗಿನಲ್ಲಿ ತುಲಾ ಸಂಕ್ರಮಣ, ಕಾವೇರಿ ಸಂಕ್ರಮಣ ಅಂತ ಹೇಳ್ತೇವೆ. ಇದು ನೋಡಿ, ಬಿದಿರಿದೆಲ್ಲ, ಬಿದಿರಿನ ಕಡ್ಡಿ, ಮುಳ್ಳು ಇರುವ ಬಿದಿರಲ್ಲ, ಇನ್ನೊಂದಿದೆ ಅಲ್ವಾ, ಆ ಬಿದಿರಿನಲ್ಲಿ ಇದೊಂದು ಬಳ್ಳಿ ಇದೆ. ಅದನ್ನು ರೌಂಡಾಗಿ ಸುತ್ತಿ ಅದನ್ನು ಒಂದು ಆ ಬಿದಿರಿನ ಕಡ್ಡಿ ಅಥವಾ ನಾವು ಓಟೆ ಅಂತ ಹೇಳ್ತೇವೆ, ಬೆತ್ತು ಅಂತ, ಅದಕ್ಕೆ ಹಾಕಿ ನಾವು ಗದ್ದೆಗಳಿಗೆ, ಬಾವಿಗೆ ಇರ್ಬೋದು, ದೇವಸ್ಥಾನಗಳಿಗೆ ಇರ್ಬೋದು, ಮನೆ ಮತ್ತು ಕೊಟ್ಟಿಗೆಗಳಿಗೆಲ್ಲ ಇದನ್ನು ತಗೊಂಡೋಗಿ ಇಡ್ತೇವೆ, ಚುಚ್ಚಿಡ್ತೇವೆ. ಇಲ್ಲಿ ನೋಡಿ, ಹೀಗೆ ಚುಚ್ಚಿಡ್ತೀವಿ. ಇದನ್ನು ನಾವು ಇವಾಗ 16ನೇ ತಾರೀಕಿಗೆ ಬೆಳಿಗ್ಗೆ ಹೋಗಿ ತಂದೆ ಮತ್ತು ಅಕ್ಕನ ಮಕ್ಕಳು ಹೋಗಿ ರೆಡಿ ಮಾಡಿ ತಂದಿದ್ರು. ಈಗ ನಾನು 16ನೇ ತಾರೀಕು ಸಂಜೆ 6 ಗಂಟೆಯ ಮೇಲೆ, 17ನೇ ತಾರೀಕಿಗೆ ತೀರ್ಥ ಉದ್ಭವ ಆಗೋದು, ಅದಕ್ಕೆ 16 ತಾರೀಕಿನ ಸಂಜೆ ನಾವೀಗ ಚುಚ್ಚಲಿಕ್ಕೆ ಹೋಗ್ತಾ ಇದ್ದೇವೆ ನೋಡಿ.
ನೋಡಿ ಫ್ರೆಂಡ್ಸ್, ನಾವೀಗ ಗದ್ದೆಗೆ ಈ ಓಟೆನ ಚುಚ್ಚಲಿಕ್ಕೆ ಹೋಗ್ತಾ ಇದ್ದೀವಿ.
ಈಗ ನಾವು
ನೋಡಿ, ಗದ್ದೆ ಹೇಗಾಗಿದೆ ನೋಡಿ.
ಎಲ್ಲಿಂದ ಹೋಗುದು ಅಂತ ಗೊತ್ತಾಗ್ತಿಲ್ಲ.
ಈಚೆಂದ ಬಾ, ಈಚೆಂದ ಬಾ, ಈ ದಾರಿಯಾಗಿ ಹೋಗ.
ಈ ಜಾಗದ ಓನರ್ ಕರೀಲ್ಲ.
ನೋಡಿ, ತುಂಬ ಹುಲ್ಲಿದೆ, ತೆಗಿಬೇಕು, ಟೈಮ್ ಇಲ್ಲ.
ಟೈಮ್ ಉಂಟು, ತೆಗೆದಿಲ್ಲ.
ಇವನೀಗ ಮಿಷಿನಲ್ಲಿ ತೆಗೆಯುವ ಅಂತ ಕೂರ್ತಾನೆ ಹೇಳಿದ್ರೆ. ಅಲ್ಲಿ ದನಗಳಿಗೂ ಹುಲ್ಲು ಇಲ್ಲ ಅಲ್ಲಿ, ಮತ್ತೆ ಮಿಷಿನಲ್ಲಿ ತೆಗೆದ್ರೆ ಮೆಲ್ಲೆ. ಇದರ ಹೆಸರು ಗೊತ್ತಿಲ್ಲ ನನಗೆ. ನಾವು ನಾಡಿದ್ದು ತೀರ್ಥ ಬಂದಮೇಲೆ ನೆಕ್ಸ್ಟ್ ಡೇ ಬಂದು ಇಲ್ಲಿ ನಾವು ದೋಸೆ, ತೆಂಗಿನ ತುರಿ ಮತ್ತು ಆರತಿ ಎಲ್ಲ ಇಡ್ತೀವಿ ಇದ್ರಲ್ಲಿ. ನೋಡಿ, ಇಲ್ಲಿ ತಂದು ಇಟ್ಟೋಗೋದು. ಪೈರು ಬರ್ತಾ ಇದೆ, ಇನ್ನೂ ಸಹ ಭತ್ತ ಆಗಲಿಲ್ಲ. ಈಗ ನವಂಬರ್ ಫಸ್ಟ್ ವೀಕಲ್ಲ, ಇಷ್ಟೊತ್ತಿಗೆ ಬರಬೇಕಿತ್ತು. ಇನ್ನು ನವಂಬರಲ್ಲಿ ಆಗುವಾಗ ಬರ್ಬೋದು ಅನಿಸುತ್ತೆ. ನೋಡಿ, ಒಂದು ಸಹ ಭತ್ತ ಬರಲಿಲ್ಲ ಇನ್ನು. ಹೋಗು, ಇನ್ನು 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 ಆಚೆ, ಇನ್ನು ಆಚೆ. ಪೈರು ಮೆಟ್ಟು ಬೇಡ, ಮಧ್ಯೆ ಹೋಗು, ಸ್ವಲ್ಪ ಆಚೆ ಹೋಗು. ಹಾಗೆ, ಹಾಂ ಹೋಗು. ಹಾಂ.
ಸಾಕು ಸಾಕು.
ಹಾಂ ಸಾಕು, ಗಟ್ಟಿ.
ರೌತಕ ವಾರಸು.
ಹಾಂ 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 ಬಾನವಿ, ಇಲ್ಲಿ ನೋಡೊಮ್ಮೆ. ಹಾಂ ಹಾಂ ಮೇಲೆ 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 ಮೇಲೆ. ಹಾಂ ಮಧ್ಯಕ್ಕೆ ಹೋಗು. ಹಾ, ಸಾಕು ಸಾಕು.
ಇದು ನಮ್ಗಿಂತ ಸ್ವಲ್ಪ ಚಿಕ್ಕ ಇದೆ ಆಯ್ತಾ?
ಗಟ್ಟಿ ಗಟ್ಟಿ.
ಸಾಕು, ಕೂತ್ಕೊಳ್ಬೇಡ ಅಲ್ಲಿ.
ಇಲ್ಲೆಲ್ಲ ಮೊದಲೇ ಹಾಕಿದ್ದಾರೆ.
ನನ್ನ ಸ್ವಲ್ಪ ಇಲ್ಲಿವರೆಗಿದೆ ಆಯ್ತಾ?
ಬಾಬಾ ಬೇಗ.
ಹೀಗೆ ಕಷ್ಟ ಗುರು. ಇಲ್ಲಿ ನೋಡಿ, ಗಟ್ಟಿಯಾಗಿದೆ ಮಣ್ಣೆಲ್ಲ.
ನೋಡಿ ಎಷ್ಟು ಚಿಟ್ಟೆ ಇಲ್ಲಿ ಕಾಣ್ತಾ ಇಲ್ಲ, ಕತ್ಲಾಯ್ತಲ್ಲ, ಚಿಟ್ಟೆ ಅಷ್ಟು ಕಾಣ್ತಾ ಇಲ್ಲ, ಆದರೆ ಇಲ್ಲಿ ತುಂಬ ಚಿಟ್ಟೆ ಇದೆ. ಹೋಗು. ಪಾತೆ ಅದು ನಿಮ್ಮಲ್ಲಿ ಪಾತೆ, ಇಲ್ಲಿ ಚಿಟ್ಟೆ. ಮೆಲ್ಲೆ ಮೆಲ್ಲೆ. ಪಾಪ ಚಪ್ಪಲ್ ಹಾಕದೆ ಬಂದಿದ್ದಾಳೆ ಅದನ್ನು ಚುಚ್ಚಲಿಕ್ಕೋಸ್ಕರ.
ಇನ್ನಲ್ಲಿ.
ಹಾ, ಹೋಗು ಹೋಗು, ಸ್ವಲ್ಪ ಈಚೆ ಬಾ. ಈಚೆ ಬಾ, ಅದು ಬಿದ್ದಿದಿರ್ಲಿ. ಎಂತ ಹಂದಿ ಬಂದಿದ್ದಾ? ಹಾ, ಇರ್ಲಿ ಬಾ. ಮುಂದೆ ಮುಂದೆ ಹೋಗು, ಮುಂದೆ ಹೋಗು.
ನನ್ನಿಂದ ಸ್ವಲ್ಪ ದೊಡ್ಡದು.
ಅಲ್ಲೇ ಚುಚ್ಚು. ಆಯ್ತಾ, ಬಾ. ನೀನು ಗದೆಗೆ ಬಾ. ಸಾಕು ಬಾ, ಸಾಕು ಸಾಕು ಬಾ. ಚುಚ್ಚಿ ಬಾಬಾ. ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ ಬಾಂಧವಿ, ಕಾಣ್ತಾ ಇಲ್ಲ.
ಕಾಣೆಯಾಗಿದ್ದಾರೆ.
ಗದ್ದೆಯ ನಡುವಲ್ಲಿ ಕಾಣೆಯಾಗಿದ್ದಾರೆ ಬಾಂಧವಿ ಅವರು. ನಂದನ್ ಅವ್ರು ಯಾವುದು ಕಾಣೆಯಾಗಿದ್ದಾರೆ, ನಾವು ಮನೆಗೆ ಹೋಗುವ. ಇದು ನೋಡಿ, ಚಿಕ್ಕ ಅಳಿಲು ಬರ್ತದಲ್ಲ ನೋಡಿ ಇಲ್ಲಿ, ಇಲ್ಲಿ ನೋಡಿ. ಅಳಿಲಲ್ಲ ಇದು, ಮುಂಗುಸಿ ಮುಂಗುಸಿ ಇಲ್ಲಿ ಬರ್ತಾ ಇದೆ ಆಯ್ತಾ?
ಒಂದು ಪೆಟ್ಟು ಗೊತ್ತದೆ.
ಇಲ್ಲೊಂದು ಮುಂಗುಸಿ ಎಲ್ಲೋ ಬರ್ತಾ ಇದೆ. ಏ ಮೆಲ್ಲೆಯ.
ಮೆಲ್ಲನೆ ಬರುದು ಮತ್ತೆ.
ನೀ ತಾನೇ ನೆಟ್ಟಿದ್ದು, ಬಾ.
ಈಗ ತಾನೇ ಅಲ್ಲ, ಮೊನ್ನೆ ನಟ್ಟಿದ್ದೀವಿ.
ಬಾಳೆ ಮತ್ತೆ ಇದು ಸಹ ಕನೆಕ್ಟ್.
ಇಲ್ಲಿ ನೋಡಿ ಒಮ್ಮೆ, ಎಂತ ಇಲ್ಲಿ ಹಂದಿ ಬಂದಿದ್ದು ನೋಡ. ಬಿಡು ಬಿಡು, ಒಮ್ಮೆ ನಾನು ತೋರಿಸ್ತೇನೆ ಹಂದಿ ಬಂದಿದ್ದೆಲ್ಲ ನೋಡಿ.
ಇಲ್ಲಿಂದ.
ಹಂದಿ ಹಂದಿ ಬಂದು ಇಲ್ಲಿ ಬ್ರೇಕ್ ಡ್ಯಾನ್ಸ್ ಮಾಡಿದೆ.
ಒಂದು ನಾನು ಇಲ್ಲಿಂದ.
ನೋಡಿ ಇಲ್ಲಿ. ಇಲ್ಲೆಲ್ಲ ಹಂದಿ ಬಂದಿದೆ ಇಲ್ಲಿ ಅಲ್ಲಿ. ನೀನು ಇಲ್ಲಿಗೆ ಹೋಗು, ಇನ್ನು ಏನಾಗುದಿಲ್ಲ, ಇನ್ನು ಮುಳ್ಳು ಚುಚ್ಚುದಿಲ್ಲ.
ಇನ್ನು ನನ್ನ ಮೇಲೆ ಕೂತ್ಕೊಳ್ತೀಯ? ಬಾಯಿಗೆ ತುಂಡುಗ.
ಈಗ ಈಗ ಎರಡು ವಿಕೆಟ್ ಸಹ ಗದ್ದೆಗೆ ಬೀಳದಿದ್ರೆ ಒಳ್ಳೇದು.
ನಿಮ್ಮ ಬಾಯಿಗೆ ಉಪ್ಪು ಹಾಕಿ.
ಅವ ಈಗ ಹಾಕ್ತಾನೆ, ಪಕ್ಕ ಹಾಕ್ತಾನೆ. ಇದೊಂದು ಕಪ್ಪೆ.
ಬಾ ಬ್ರೋ.
ಇಲ್ಲ ಇಲ್ಲ, ಬೀಳ್ತೀನಿ.
ಹೋಗು, ಎತ್ಕೊಳ್ತಾನಂದೆ. ಹೋಗಿ ಈಚೆ ಬಾಬಾ, ನೀವು ಮೇಲೆ ಹತ್ತು.
ಯಾಕೆ?
ಮೇಲೆ ಹತ್ತೀನಿ.
ನಾನು ಚಪ್ಪಲ್ ಹಾಕಿ ಇಲ್ಲ.
ಪರವಾಗಿಲ್ಲ, ಮುಳಿ ಚುಚ್ಚಿದ್ರಲ್ಲ ನಿನಗಲ್ಲ.
ಏ, ಬಾ, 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 ಇಲ್ಲಿ ಬಾ, ಇಲ್ಲಿ ಬಾ.
ಹೋಗು.
ಎತ್ಕೋ.
ಈಗ ಡೈರೆಕ್ಟ್ ಮೇಲೆ ಭುಜದ ಮೇಲೆ ಕೂತ್ಕೊಳ್ಳೆ.
ನಾನು ಹಿಂಗೆ ಕೂತ್ಕೋಬೇಕಾ?
ಇನ್ನು ಕೂತ್ಕೋ, ಕೂತ್ಕೋ, ನೀನು ಕೂತ್ಕೋ, ಕೂತ್ಕೊಳ್ಳೋ ನಂದನ್, ಕೂತ್ಕೋ. ಹ, ಹ, ಇಲ್ಲಿ ಮೇಲೆ ಮೇಲೆ ಮೇಲೆ, ಭುಜದ ಮೇಲೆ. ಮೇಲೆ.
ಯಾಕೆ ಬಂದ್ಬಿಡು.
ಹಾ, ಕೂತ್ಕೋ ಒಮ್ಮೆ ಬೇಗ.
ನಾನಕ ಅದು ನಿಮಿಷ.
ಇವಳು ಒಳ್ಳೆ ಅಜ್ಜಿ ಬೇರೆ. ಹಾ, ಆಯ್ತು.
ಜಾಸ್ತಿ ತೆಗರ್ಲಗ ಸತ್ಯ ಬಂದೆ ಡೈರೆಕ್ಟ್.
ಬೈಸು ಕಪ್ಪು
ಇತ್ತದ.
ಹೋಗು ಹತ್ತು ಮಾರೈತಿ ಒಮ್ಮೆ.
ಹೆಂಗೆ ಹತ್ತುದು?
ಹೆಂಗದತ್ತು ಹಾರು ಯಾವ್ದು ಗಂಟ್ಲು ಹಿಡ್ಕೊ.
ಓಯ್, ಇಲ್ಲಿ ಸ್ಟೆಪ್ ಇದೆಯಾ?
ನೋಡಲ್ಲಿ ಅವನ್ ನಾ ಪುಟ್ಟ, ನಾವು ಹೋಗೋಣ. ಇವಳು ಮಂಗ ಥರ ಆಡ್ತಿದ್ದಾಳೆ.
ನೀನ್ ಕೂತ್ಕೋ.
ಬೇಡ.
ಒಮ್ಮೆ ಹತ್ತು, ಗಂಟ್ಲು ಹಿಡ್ಕೊ, ಆಗ್ತದೆ. ಹ, ಕಾಲೇತು. ಹ, ಹ, ಹ. ಎತ್ತು ಎತ್ತು. ಹಾಗೆ. ಹಾಂ, ವೆರಿ ಗುಡ್. ಇನ್ನು ನಾಡಿದ್ದು ಬೆಳಿಗ್ಗೆ ಬೇಗ ಹೇಳೋರು ಯಾರು ದೋಸೆ ಇಡ್ಲಿಕ್ಕೆ?
ನಾನು.
ನೀನ್ ಹೇಳ್ತೀಯ? ನೀನೇ ಎದ್ದೇಳಿಸ್ಬೇಕಷ್ಟೇ, ಮಂಚದಿಂದ ಎಳ್ದು ಹಾಕ್ಬೇಕಷ್ಟೇ. ಸುಮ್ಮನೆ ನಡಿಯ.
ಇವತ್ತು ತಾರೀಕು 17. ಇವತ್ತು ಮಧ್ಯಾಹ್ನ 1:44ಕ್ಕೆ ತೀರ್ಥ ಉದ್ಭವ ಆಗಿದೆ ನೋಡಿ. ಹಾಗೆಯೇ ನಾವು ಇವತ್ತು ಸ್ಪೆಷಲ್ ಅಡಿಗೆಯನ್ನು ಮಾಡಿದ್ದೇವೆ. ಹಾಗೆ ಮಕ್ಕಳು ಸಹ ಬಾಳೆ ಎಲೆಯಲ್ಲಿ ಊಟ ಮಾಡ್ತಾ ಅಲ್ಲಿ ತೀರ್ಥ ಉದ್ಭವವನ್ನು ನೋಡ್ತಾ ಇದ್ದಾರೆ ನೋಡಿ ಮೊಬೈಲಲ್ಲಿ ಲೈವ್. ನೋಡಿ ಫ್ರೆಂಡ್ಸ್, ಈಗ ಗಂಟೆ ಒಂದು 3:50 ಆಗ್ತಾ ಬಂತು. ನೋಡುವ. ನೋಡಿ, 4 ಗಂಟೆ ಆಯ್ತು ಈಗ. ಈಗ ನಾವು ಗದ್ದೆಗೆ ಹೋಗ್ತಾ ಇದ್ದೇವೆ ನೋಡಿ. ಅಲ್ಲಿ ನೋಡಿ, ನಮ್ಮ ಬಾನವಿ ಹೋಗ್ತಾ ಇದ್ದಾಳೆ ದೋಸೆ ತಗೊಂಡು. ಕಾಯಿ.
ಕಾಣ್ಬ.
Rho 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 ಇದು.
ನೋಡಿ, ಇದರಲ್ಲಿ ಏನೆಲ್ಲ ಅಂದರೆ ದೋಸೆ ಮತ್ತು ಎಲೆ, ಅಡಿಕೆ, ಹೂವು ಮತ್ತು ತೆಂಗಿನ ತುರಿ ಮತ್ತು ತುಳಸಿ ಮತ್ತು ಒಂದು ಬತ್ತಿ, ಸ್ವಲ್ಪ ಅರಿಶಿಣ ಕುಂಕುಮ ಇಟ್ಟು, ಅಲ್ಲಿ ತಗೊಂಡೋಗಿ ಆ ದೋಸೆನ ಇಟ್ಟು ಒಂದು ದೀಪವನ್ನು ಹಚ್ಚಿ, ನಾವು ಅಕ್ಕಿ ತಗೊಂಡು ಹೋಗಿದ್ದೆ, ಅಕ್ಕಿನ ಹಾಕಿ ಒಂದು ಪೂಜೆ ಮಾಡಿ ನಾವು ಮನೆಗೆ ಬರುವಂಥದ್ದು. ಲಾಸ್ಟಿಗೆ ನಾವು ಮನೆಗೆ ಬರುವಾಗ ಆ ತುಳಸಿಯನ್ನು ತೆಗೆದು ಎಸ್ದು ಬರ್ತೇವೆ. ನೋಡಿ, ಇಷ್ಟಿಟ್ಟು ಇದು ನಮ್ಮ ಕಾವೇರಿ ಸಂಕ್ರಮಣಕ್ಕೆ ನಾವು ಮಾಡುವಂಥದ್ದು. ಕೆಲವೊಬ್ಬರು ತೀರ್ಥ ತಂದು ಮನೇಲಿ ಪೂಜೆ ಮಾಡ್ತಾರೆ.